ವಿಶೇಷವಾಗಿ ಶಾಸಕರ ಕಡೆಯವರು ಹಲ್ಲೆ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅದಕ್ಕಿಂತ ಎರಡು ದಿನ ಮೊದಲೇ ಅವ್ರ ಮನೆ ಮುಂದಿದ್ದಂಥ ಕಾರ್ ಮೇಲೆ ಅಟ್ಯಾಕ್ ಮಾಡುವಂಥ, ಕುಟುಂಬದ ಮೇಲೆ ಅಟ್ಯಾಕ್ ಮಾಡುವಂಥ ಪ್ರಯತ್ನ ಆಯಿತು. ಅದನ್ನು ಗೌರವಾನ್ವಿತ ರಕ್ಷಣಾಧಿಕಾರಿಗಳಿಗೆ, ಪೊಲೀಸ್ ಇಲಾಖೆ ಗಮನಕ್ಕೆ ತಂದರೂ ಕೂಡ ಅವರ ನೆಗ್ಲಿಜೆನ್ಸಿಯಿಂದ ಮಾರನೇ ದಿನ ಮತ್ತೆ ಈ ರೀತಿ ಅಂತ ಒಂದು ಹಲ್ಲೆ ಆಯಿತು. ಇದಾದ ಮೇಲೆ ಈಗೂ ಕೂಡ ಆ ಹಲ್ಲೆ ಮಾಡಿದಂಥ ವ್ಯಕ್ತಿಗಳು ಕೇವಲ ಹಲ್ಲೆ ಮಾಡಿದ್ದಾರೆ, ಅದು ಅಟೆಂಪ್ಟ್ ಟು ಮರ್ಡರ್. ಏನು ತಲೆ ಮೇಲೆ ಕಲ್ಲು ಹೊಡೆದು ಸತ್ತಾದ ಮೇಲೆ ಅಟೆಂಪ್ಟ್ ಟು ಮರ್ಡರ್ ಹಾಕಬೇಕಾ? ಯಾಕಿಷ್ಟು ಹಗುರವಾಗಿ ತೆಗೆದುಕೊಳ್ಳುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಕಾಂಗ್ರೆಸ್ ಕಾರ್ಯಕರ್ತರಾಗಿ ಅನ್ನೋ ರೀತಿಯ ನಡವಳಿಕೆ ಇವ್ರದ್ದೇನಿದೆ, ಯಾವ ಒತ್ತಡದಿಂದ ಈ ರೀತಿ ನಡ್ಕೊತಾ ಇದ್ದೀರಿ? ಇವತ್ತು ಭದ್ರಾವತಿ ಅಂದರೆ ಒಂದು ಒಳ್ಳೆ ರೀತಿ ಅಂತ ಒಂದು ಹೆಸರಿದೆ ಅಂತ ಭದ್ರಾವತಿಗೆ ಕಳಂಕ ತರುವಂಥ ಕೆಲವು ಕಿಡಿಗೇಡಿಗಳು ಈ ರೀತಿಯಂಥ ಒಂದು ಷಡ್ಯಂತ್ರನ ಮಾಡ್ತಿರುವಂಥ ಈ ಸಂದರ್ಭದಲ್ಲಿ ಸರ್ಕಾರದ ಮತ್ತು ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ ಇದು. ಈ ಸಂದರ್ಭದಲ್ಲಿ ಈ ರೀತಿಯಂಥ ಗುಂಡಾಗಿರಿ, ಮಟ್ಕ ಇರ್ಬೋದು, ಜೂಜ್ ಇರ್ಬೋದು, ಇವತ್ತು ಭದ್ರಾವತಿ ಅಂದರೆ ಈ ರೀತಿಯಂಥ ಒಂದು ದಿಕ್ಕಲ್ಲಿ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ನೋಡುವಂಥ ಒಂದು ಕೆಟ್ಟ ಪರಿಸ್ಥಿತಿಗೆ ತೆಗೆದುಕೊಳ್ಳುವಂಥ ಪ್ರಯತ್ನ ಕೆಲವು ಕಿಡಿಗೇಡಿಗಳು ಏನು ಮಾಡ್ತಾ ಇದ್ದಾರೆ. ಈಗೂ ಕೂಡ ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ, ಪೊಲೀಸ್ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ಈಗೂ ಕೂಡ ಯಾವುದೋ ಸಣ್ಣ ಪುಟ್ಟ ಹಲ್ಲೆ ಅನ್ನೋ ರೀತಿಯಲ್ಲಿ ಇದೇ ರೀತಿ ಆ ವ್ಯಕ್ತಿ ಮೇಲೆ ಸುಳ್ಳು ಅಟ್ರಾಸಿಟಿ ಕೇಸ್ ಹಾಕಿಸುವಂಥ ಷಡ್ಯಂತ್ರ ನಡೆದಿದೆ. ಪಾಪ ನಕುಲ್, ಆ ಗೋಕುಲ್ ಕೃಷ್ಣ ಮಾಡಿದ ತಪ್ಪೇನಿದೆ? ಒಂದು ಚುನಾವಣೆ ಪೂರ್ವದಲ್ಲಿ ನಿಮ್ಮ ಮುಖಂಡರುಗಳು ಕೈಗಾರಿಕೆಯನ್ನು ಉಳಿಸ್ಕೊಡ್ತೀನಿ ಅಂತ ಹೇಳಿ ಆಶ್ವಾಸನೆಯನ್ನು ಕೊಟ್ಟಿದ್ರು. ಅದ್ರ ಬಗ್ಗೆ ಏನು ನಿಮ್ಮ ಉತ್ತರ ಅಂತೇಳಿ ಪ್ರಶ್ನೆಯನ್ನು ಮಾಡಿದ್ದಾನೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೇಳೋದು ಕೂಡ ತಪ್ಪ. ಹಾಗಾಗಿ ಈ ರೀತಿಯಂಥ ಗುಂಡಾಗಿರಿಯ ಒಂದು ನಡವಳಿಕೆ ಏನಿದೆ, ಅಧಿಕಾರ ಇದು ಯಾವುದು ಕೂಡ ಶಾಶ್ವತ ಅಲ್ಲ. ಇವತ್ತು ಯಶಸ್ವಿಯಾಗಿ ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಬೀದಿಗಿಳಿದು, ಜೊತೆಗೆ ನಮ್ಮ ಜೆ ಡಿ ಎಸ್ಸಿನ ಕಾರ್ಯಕರ್ತರು ಕೂಡ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಒಬ್ಬ ಕಾರ್ಯಕರ್ತನಿಗೆ ನೋವಿಗೆ ಸ್ಪಂದನೆ ಮಾಡುವಂಥ ಕೆಲಸವನ್ನು ಕೂಡ ನಮ್ಮ ಕಾರ್ಯಕರ್ತರು ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭ ನಾನು ಇಲಾಖೆಗೆ ನಾನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಯಾವುದೇ ಕಾರಣಕ್ಕೂ ಕೂಡ ರಾಜಕಾರಣ ಮಾಡಲಿಕ್ಕೆ ನಮ್ಮ ನಮ್ಮ ಪಕ್ಷದ ಕಾರ್ಯಕರ್ತರಿದ್ದಾರೆ. ಆದರೆ ನೀವು ಇಲಾಖೆಯ ಪೊಲೀಸ್ ಅಧಿಕಾರಿಗಳು ಯಾವುದು ತಪ್ಪು ಯಾವ್ದು ಸರಿ ಅಂತೇಳಿ ಕೂಲಂಕುಷವಾಗಿ ಮಾನವೀಯತೆಯಿಂದ ಪರಿಶೀಲನೆ ಮಾಡಿದ್ರೆ ಅದು ನಿಮ್ಮ ಇಲಾಖೆಗೆ ನೀವು ಹಾಕೊಂಡಂಥ ಬಟ್ಟೆಗೂ ಕೂಡ ಶೋಭೆ ತರುತ್ತೆ. ಹಾಗೆ ಯಾವುದೇ ಒತ್ತಡಕ್ಕೆ ಮಾಡದೆ ಒಂದು ನಿಕ್ಷಿಪ್ತವಾದಂಥ ಒಂದು ತನಿಖೆಯನ್ನು ಮಾಡಬೇಕು. ಈ ರೀತಿಯಂಥ ಪುಡಾರಿಗಳನ್ನ ಬಿಗಿ ಮಾಡುವಂಥ ಪ್ರಯತ್ನವನ್ನು ಮಾಡಬೇಕು. ಆಗ ಮಾತ್ರ ಭದ್ರಾವತಿ ಒಂದು ಒಳ್ಳೆ ದಿಕ್ಕಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಅಂತೇಳಿ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಗೋಕುಲ್ ಮೇಲೆ ಕೂಡ ಒಂದು ಕೇಸ್ ದಾಖಲಾಗಿದೆ.
ಗೋಕುಲ್ ಮೇಲೆ ಕೂಡ ಒಂದು ಕೇಸ್ ದಾಖಲಾಗಿದೆ.
ಎಸ್ ಸರ್, ಅಟ್ರಾಸಿಟಿ ಸುಳ್ಳು ಕೇಸನ್ನು ಪೌರ ಕಾರ್ಮಿಕರ ಮೇಲೆ ಅಧಿಕಾರಿಗಳ, ನಮ್ಮ ಅಧಿಕಾರಿಗಳು ಮತ್ತು ರಾಜಕೀಯ ಮುಖಂಡರುಗಳು ಒತ್ತಡ ಹಾಕಿ, ಅಕಸ್ಮಾತು ನೀವು ಗೋಕುಲ್ ಮೇಲೆ ಕೇಸ್ ಕೊಡಲಿಲ್ಲ ಅಂದರೆ ನಿಮ್ಮನ್ನು ಭದ್ರಾವತಿ ಆ, ನಗರಸಭೆಯಿಂದ ಕೆಲಸದಿಂದ ತೆಗೆದುಹಾಕ್ತೀವಿ ಅನ್ನೋ ರೀತಿ ಅಂತ ಒಂದು ಪ್ರ- ಒತ್ತಡವನ್ನು ತರುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದರಲ್ಲಿ ಕೆಲವು ವ್ಯಕ್ತಿಗಳು ಫೋನ್ ಮಾಡಿ ಕೂಡ ಹೇಳಿದ್ದಾರೆ, ಸರ್ ಈ ಥರ ನಮ್ಗೆ ಇಷ್ಟ ಇಲ್ಲ ಸರ್, ಅವರು ನಮ್ಮ ನಿಮ್ಮ ಗೋಕುಲ್ ವಿರುದ್ಧ ಪ್ರತಿಭಟನೆ ಮಾಡ್ಬೇಕಂತ ಒತ್ತಡ ತರ್ತಾ ಇದೆ ಸರ್, ಅನಿವಾರ್ಯ ನಾವು ಹೋಗ್ತಾ ಇದ್ದೀವಿ, ಇಲ್ಲ ಕೆಲಸ ತೆಗೆದಾಕ್ತೀವಿ ಅನ್ನೋ ರೀತಿಯಲ್ಲೂ ಕೂಡ ಮಾತಾಡಿದ್ದಾರೆ. ಹಾಗಾಗಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಮಾಡೋ ಒಳ್ಳೆ ಕೆಲಸದ ಮೇಲೆ ನಿಮ್ಮ ಹಣೆ ಬರ ಬರೆಯುತ್ತೆ. ಈ ರೀತಿ ಗುಂಡಾಗಿರಿ ಮಾಡಲಿಕ್ಕೆ ಈ ರೀತಿಯಂಥ ವ್ಯವಸ್ಥೆ ಅವಶ್ಯಕತೆ ಇಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ಪೊಲೀಸು ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ ಒತ್ತಾಯನ ಮಾಡ್ತೀನಿ.
ಸರ್, ಭದ್ರಾವತಿ.